ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ನಟರಾಜ ಬಡಾವಣೆಯಲ್ಲಿ ಮನೆ ಮನೆಗೆ ಗ್ಯಾಸ್ ಕಾರ್ಯಕ್ರಮದ ಅಡಿಯಲ್ಲಿ ಗ್ಯಾಸ್ ಪೈಪ್ಲೈನ್ ಅಳವಡಿಸಲು ಗುದ್ದಲಿ ಪೂಜೆಯನ್ನು ನಡೆಸಲಾಯಿತು.
ಲಕ್ಷ್ಮೀಕಾಂತ್ ಅಂತ ಹೇಳಿ ಯುವಾನ್ಶಿ ಪ್ರಾಜೆಕ್ಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ ನಾವು ಮಾಡ್ತಿರೋದು, ಈ ಟೆಂಡರ್ ತೊಗೊಂಡಿರೋದು. ಸೊ ಟೆಂಡರ್ ಬಂದು MNGL ಕಂಪನಿಯಿಂದ ಆಗಿದೆ. ಸೊ MNGL company main ಉದ್ದೇಶ ಏನಂತಂದರೆ ಈ ಮನೆ ಮನೆಗೂ ನ್ಯಾಚುರಲ್ ಗ್ಯಾಸ್ನ ಸಪ್ಲೈ ಮಾಡೋ ಅಂಥದ್ದು. ಈ ನ್ಯಾಚುರಲ್ ಗ್ಯಾಸ್ ಸಪ್ಲೈ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಫಸ್ಟು ನಮಗೆ ಸೇಫ್ಟಿ ಪ್ರಿಕಾಷನ್ಸು, ಏನೇ ಮಾಡಿದ್ರು ಸೇಫ್ಟಿ ಮೇಯ್ನ್ ಬೇಕಾಗುತ್ತೆ. ಈ ಏನಿದೆ ಪೈಪ್ ನ್ಯಾಚುರಲ್ ಗ್ಯಾಸ್ ಅಳವಡಿಸೋದ್ರಿಂದ ಏನೇ ಮಾಮೂಲಿ ಬೇರೆ ಗ್ಯಾಸ್ ಥರ ಸ್ಪ್ರೆಡ್ ಆದರೂ, I mean blast ಆದರೂ ಸ್ಪ್ರೆಡ್ ಆಗಲ್ಲ. ಇದು ಸ್ಟ್ರೈಟ್ ಉರಿಯುತ್ತೆ. ಸ್ಪ್ರೆಡ್ ಆಗಿ ಮನೆ ಹತ್ಕೊಂಡು ಉರಿಯೋಂಥದ್ದು ಅಂಥದ್ದೇನೂ ಆಗಲ್ಲ. ಇನ್ ಕೇಸ್ ಲೀಕೇಜ್ ಆದರೂ ಸಹ ಅದು ಸ್ಪ್ರೆಡ್ ಆಗಲ್ಲ. ಅದು ಬೆಂಕಿ ತಗುಲಿದ್ರೆ ಮಾತ್ರ ಹತ್ಕೊಳ್ಳುತ್ತೆ, ಜಾಸ್ತಿ ತಗುಲಿದ್ರೆ ಮಾತ್ರ ಹತ್ಕೊಳ್ಳುತ್ತೆ. ಹಾಗಾಗಿ ಇದು ಸೇಫ್ಟಿ ಇರುತ್ತೆ ಒಂದು. ಎರಡನೇದೇನೆಂದರೆ ಅಮೌಂಟು ಕಡಿಮೆ ಬರುತ್ತೆ ನಿಮಗೆ. ಬೇರೆ ಗ್ಯಾಸ್ ಕಂಪೇರ್ ಮಾಡಿದ್ರೆ ನಿಮಗೆ 30 to 40% save ಆಗುತ್ತೆ. ಸೊ ಬೇರೆ ಗ್ಯಾಸ್ ಕಂಪ್ನಿ 100% ಇದ್ದರೆ ಪೇಮೆಂಟು, ಇದು ಒಂದು 10%, I mean 30% save ಆಗುತ್ತೆ. ಅಮೌಂಟಲ್ಲೂ ಸಹ ಕಡಿಮೆ ಆಗುತ್ತೆ ಮತ್ತು ಸೇಫ್ಟಿ ಪ್ರಿಕಾಷನ್ ಜಾಸ್ತಿ ಇದೆ. ಹಂಗಾಗಿ ಎಲ್ಲ ಡಿಸ್ಟ್ರಿಕ್ಕಲ್ಲೂ ಆಲ್ಮೋಸ್ಟು ಈ PNGನೇ ಯೂಸ್ ಮಾಡ್ತಿದ್ದಾರೆ. ತುಮಕೂರು ಆಗಿದೆ, ರಾಮನಗರ ಆಗಿದೆ, ಚಿಕ್ಕಮಗಳೂರು ಆಗಿದೆ, ಮತ್ತು ಉಡುಪಿ ಆಗಿದೆ. ಎಲ್ಲದು ಸಹ ಈಗ ಜನಗಳು ಎಚ್ಚೆತ್ಕೊಂಡು ಎಲ್ಲದು ಇದನ್ನೇ ನ್ಯಾಚುರಲ್ ಗ್ಯಾಸ್ನೇ ಯೂಸ್ ಮಾಡೋ ಅಂತ ಇದು ಸ್ಕೀಮ್ನ ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟಿಂದ ತಂದಿದ್ದಾರೆ.
ಟೆಂಡರ್ ಆಗಿದೆಯಾ?
PMGRB. ಸಾರಿ?
ಟೆಂಡರ್ ಆಗಿದೆಯಾ?
ಹಾಂ, ಟೆಂಡರ್ ಆಗಿದೆ ಸರ್.
ಎಷ್ಟು ಕಾಸ್ಟ್?
175 ಲ್ಯಾಕ್ಸ್ ಏನೋ ಆಗಿದೆ.
ಎಂಟೈರ್ ಟೌನ್ದಾ?
ಎಂಟೈರ್ ಟೌನ್ ಅಲ್ಲ, ಮಾಗಡಿ ಮಾತ್ರ.
ಅದೇ ಮಾಗಡಿ
ಮಾಗಡಿ ಟೌನ್.
ಮಾಗಡಿ ಮಾತ್ರ.
ಟೌನಿಗೆ ಮಾತ್ರನಾ?
ಹಾಂ, ಹ್ಞೂ ಸರ್, ಒಂದು ಮನೆಯಿಂದ ನಿಮಗೆ 6,000, 6,800,
ಆಮೇಲೆ ಈಗ ಒಂದು ಮನೆಯಿಂದ ನಾವು ಎಷ್ಟು ಕಟ್ಟಬೇಕಾಗುತ್ತೆ?
6,000 ರೂಪಾಯಿ.
6,000 ರೂಪಾಯಿ ಕಟ್ಟಬೇಕಾಗುತ್ತೆ. ಅದು ಏನಂತ ಅಂದರೆ, ನಿಮಗೆ ಬೇಡ ಅಂದ ಪಕ್ಷದಲ್ಲಿ ನೀವು ರೀಫಂಡ್ ಆಗುತ್ತೆ ಆ ಅಮೌಂಟು. 1,200 ಚಿಲ್ಲರೆನೋ ಅದು ಕಟ್ ಆಗಿಬಿಟ್ಟು ಬ್ಯಾಲೆನ್ಸು ನಿಮಗೆ ಬೇಡ ಅಂತ ಹೇಳಿದಾಗ ಅದು ವಾಪಸ್ ಬರುತ್ತೆ.
ಡೆಪಾಸಿಟ್ 6,000.
ಡೆಪಾಸಿಟ್ 6,000 ಇರುತ್ತೆ.
ಮಂತ್ಲಿ ಎಷ್ಟು ಬರುತ್ತೆ?
ಮಂತ್ಲಿ ಅಥವಾ 2 ಮಂತ್ಸ್, ಒನ್ ಮಂತ್ ಬಂದು ಬಿಲ್ಲು.
ಕನ್ಸಂಪ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ.
ಎಷ್ಟು ಯೂಸ್ ಮಾಡ್ತೀರಾ ಅಷ್ಟು ಕರೆಂಟ್ ಚಾರ್ಜ್, ಕರೆಂಟ್ ಬಿಲ್ ಯಾವ ಥರ ಪೇ ಮಾಡ್ತೀರಾ ಆ ಥರ ಸೇಮ್ ಅದೇ ಥರ ಪ್ರೊಸೀಜರ್ ಇರುತ್ತೆ.
ಮೀಟ್ರ್ ಹಾಕ್ತೀರಾ?
ಮೀಟ್ರ್ ಹಾಕ್ತೀವಿ. ಎಷ್ಟು ಯೂಸ್ ಮಾಡ್ತೀರಾ ಅಷ್ಟು ಮಾತ್ರನೇ ಪೇ
ಹ್ಞೂ.
ಅದು ಯೂನಿಟ್ಗೆ ಏನು ಅಂತ ರೇಟ್ ಏನಿಲ್ವಾ?
ಮಾಡಬೇಕಾಗುತ್ತೆ ನೀವು. ಸೊ ಯೂನಿಟ್ಗಿದೆ ಸರ್, ಯೂನಿಟ್ 47 ಏನೋ ಇದೆ.
ಯೂನಿಟಿಗೆ 47 ರುಪೀಸ್ ಇದೆ.
47 ರುಪೀಸ್.
ಹ್ಞೂ
ಎಲ್ಲಿಂದ ಇದನ್ನು ಇದು ಮಾಡ್ತಕ್ಕಂಥದ್ದು ನೀವು?
ಸರ್.
ಗ್ಯಾಸು ಲೈನ್ ಎಲ್ಲಿಂದ
ಹಾಂ,
ಈ ಮೈನು
ಮಾಡ್ತೀರಾ? ಹೆಡ್ಡು
ಈಗ ಮೇನ್ ಲೈನು ಅಲ್ಲಿ ಬಂಕ್ ಇದೆಯಲ್ಲ, ಪೆಟ್ರೋಲ್ ಬಂಕ್ ಇದೆಯಲ್ಲ, ಅಲ್ಲಿವರೆಗೂ ಇದೆ.
ಇನ್ನು ಫೈನಲೈಸ್ ಆಗ
ಹೊಸಪೇಟೆ ಗೇಟಾ?
ಹಾಂ, ಹೊಸಪೇಟೆ ಗೇಟು. ಸೊ ಅಲ್ಲಿಂದ ನಾವು ಥ್ರೂ ಮಾಡ್ತೀವಿ, ಸಾಲ್ವ್ ಮಾಡ್ತೀವಿ ಅಲ್ಲಿಂದ.
ಈಗ ಎಲ್ಲೆಲ್ಲಿ ಅಳವಡಿಸ್ತಿದ್ದೀರಾ ಸದ್ಯಕ್ಕೆ? ಇದೇನು ಶುರುನಾ? ಇಲ್ಲೇನಾ ಶುರುನಾ?
ಹಾಂ, ಇದೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಫಸ್ಟ್ ಇಲ್ಲೇನೆ ಈಗ.
ಫಸ್ಟ್ ಇಲ್ಲ.
ಹಿಂದೆ ಒಂದ್ಸರಿ ಸ್ಟಾರ್ಟ್ ಮಾಡಿರಲ್ವಾ?
ನಟರಾಜ ಬಡಾವಣೆ ಫಸ್ಟು.
ಹಿಂದೆ ಒಂದ್ಸರಿ ಸ್ಟಾರ್ಟ್ ಮಾಡಿ.
ಹಿಂದೆ ಹೊಸಪೇಟೆಲೆಲ್ಲ ಹಾಕೋರಲ್ಲ, ಹೆಂಗೆ?
ಹಿಂದೆ ಅಲ್ಲಿ ಹಾಕಿದ್ದಾರೆ, ಅದು ಇನ್ನೂ
ಹಾಂ.
ಹೊಸಪೇಟೆಲ್ಲ ಆಗಿದೆ.
ಚಾರ್ಜ್ ಆಗಿರಲಿಲ್ಲ ಲೈನು.
ಹ್ಞೂ ಹ್ಞೂ
ಈಗ ಕನೆಕ್ಷನ್ ತಗೊಂಡು ಚಾರ್ಜ್ ಮಾಡ್ತಿದ್ದೀವಿ.
ಹ್ಞೂ.
ಸೊ ವಿತಿನ್ 1-2 ಮಂತ್ಸಲ್ಲಿ ಅದು ಚಾರ್ಜ್ ಆಗುತ್ತೆ. ಸೊ ಒನ್ಸ್ ಚಾರ್ಜ್ ಆದಮೇಲೆ ಥ್ರೂ ಅಲ್ಲಿಂದ ಬಂದು ನಾವು ಗ್ಯಾಸ್ ಲೈನ್ ಮಾಮೂಲಿ ಮಾಡಿರ್ತೀವಿ ಫಸ್ಟು. ಸೊ ಒಂದ್ಸತಿ ಅದು ಚಾರ್ಜ್ ಆದಮೇಲೆ ಕನೆಕ್ಷನ್ಸ್ ಕೊಡ್ತೀವಿ ನಾವು.
ಮನೆ ಯಾವ ರೀತಿ ಕನೆಕ್ಷನ್ ಕೊಡ್ತೀರಾ?
ಮನೆಗೆ ನಾವು ಫಸ್ಟು GI pipe ಅಳವಡಿಸ್ತೀವಿ ಫಸ್ಟು. ಸೊ ಕಿಚನ್ನಿಂದ GI pipe ಅಂತ ಬರುತ್ತೆ, ನೀವು ನೋಡಿರ್ತೀರ GI pipe ಕೂಡ. ಸೊ ಹಾಫ್ ಇಂಚ್ GI ಪೈಪಲ್ಲಿ ಬಂದು, ಸೊ ನಾವು ಒಳಗಡೆಯಿಂದ ಇಲ್ಲಿ ಮೈನ್ ಲೈನ್ ಹೋಗಿರುತ್ತೆ. ಸೊ ಮೈನ್ ಲೈನಿಂದ ನಾವು ಥ್ರೂ ಗ್ರೌಂಡ್
ಹ್ಞೂ ಹ್ಞೂ.
ಅಡ್ಜಸ್ಟ್ ವಾಟರ್
ಕನೆಕ್ಷನ್ನು ನಾವು ಟ್ರೆಂಚ್ ಮಾಡಿಬಿಟ್ಟು GI ಪೈಪಿಗೆ ಕನೆಕ್ಷನ್ ಕೊಡ್ತೀವಿ.
ವಾಲ್ ಮೇಲೆ ಹೋಗುತ್ತೆ, ಸೈಡ್ನಲ್ಲಿ ವಾಲು, ಸೈಡ್ನಲ್ಲಿ ವಾಲ್.
ವಾಲ್ ಮೇಲೆ ಹೋಗಲ್ಲ, ಆ ಸೈಡ್ ವಾಲ್ ಮೇಲೆ GI pipe ಹೋಗಿರುತ್ತೆ. ಸೊ GI pipe ನಾವು ಕೆಳಗಡೆ ಬಿಡ್ತೀವಿ. ಸೊ GI ಪೈಪ್ನ ನಾವು ಇಲ್ಲಿ MDP pipe ಅಂತ ಲೈ ಮಾಡಿರ್ತೀವಲ್ಲ, MDP main ಪೈಪಿಂದ ಇನ್ನೊಂದು ಚಿಕ್ಕ ಪೈಪ್ ತಗೊಂಡು ಇಲ್ಲಿಂದ ಒಳಗಡೆಗೆ ಥ್ರೂ ಇದನ್ನ ಕ್ರಾಸ್ ಮಾಡಿ, ಡ್ರೈನ್ ಕ್ರಾಸ್ ಮಾಡಿ, ಹೌದು, ಕ್ರಾಸ್
ಅಂದರೆ ಕಾಂಪೌಂಡ್ ಒಳಗಡೆ ಅಗಿಬೇಕಾಗುತ್ತೆ.
Company sir, company company
ಮಾಡಬೇಕಾಗುತ್ತೆ. ಹಾಂ, MNGL
ಓಕೆಪ್ಪ.
ಕಂಪ್ನಿಲಿ ನೀವೇನು
ನಾವು ಕಾಂಟ್ರಾಕ್ಟರು. ನಾವು MNGL ಇಂದ ಟೆಂಡರ್ ತೊಗೊಂಡಿದ್ದೀವಿ ನಾವು, ಯುಆನ್ಶಿ ಪ್ರಾಜೆಕ್ಟ್ ಪ್ರೈವೇಟ್ ಲಿಮಿಟೆಡ್ ಅಂತ. ಸೊ ಅದರಲ್ಲಿ ನಾವು ಕಾಂಟ್ರಾಕ್ಟರ್.
ಓಕೆ, ಕಂಟ್ರೋಲಿಂಗ್ ಯೂನಿಟ್ ಎಲ್ಲಿರುತ್ತೆ?
ಕಂಟ್ರೋಲಿಂಗ್ ಯೂನಿಟ್ ಅಲ್ಲಲ್ಲೇ ಮಾಡ್ತಿರ್ತೀವಿ ಸರ್. 1 ಕಿಲೋಮೀಟ್ರಿಗೆ ಒಂದೊಂದು ಕಂಟ್ರೋಲಿಂಗ್ ವಾಲ್ ಮಾಡ್ತಿರ್ತೀವಿ. So In case ಏನಾದ್ರು ಡ್ಯಾಮೇಜ್ ಆದರೆ ಅಲ್ಲೇ ಆಫ್ ಮಾಡೋ ಥರ ನಮ್ಮನ್ನು O&M team continuous round ಹೊಡಿತಿರುತ್ತೆ, ಇಲ್ಲೇ ಸ್ಟೇ ಆಗುತ್ತೆ.
okay. ಹ್ಞೂ. okay. ಹ್ಞೂ
ಸೊ ಏನಾದರೂ ಇನ್ ಕೇಸ್ ಯಾರಾದರೂ ಅಗಿಯೋ ಥರ, ಡ್ಯಾಮೇಜ್ ಮಾಡೋ ಥರ ಏನಾದರೂ ಇದ್ದರೆ ಅದು ಇಮಿಡಿಯೇಟ್ ಸಾಲ್ವ್ ಆಗುತ್ತೆ ಒಂದು. ಎರಡನೇದು, ನಾವು ಸ್ಟೋನ್ ಮಾರ್ಕರ್ ಅಂತ ಅಳವಡಿಸ್ತೀವಿ. ಸೊ ಒನ್ಸ್ ಲೇಯಿಂಗ್ ಆದಮೇಲೆ 100 100 ಮೀಟರ್ಸ್ಗೆ ಒಂದು ಸ್ಟೋನ್ ಮಾರ್ಕರ್ ಇಟ್ಟಿರ್ತೀವಿ.
ಹ್ಞೂ
ಆ ಸ್ಟೋನ್ ಮಾರ್ಕರಲ್ಲಿ ಏನಿರುತ್ತೆ ಡೀಟೇಲ್ಸ್ ಅಂದರೆ company name and emergency contact number.
ಹ್ಞೂ
If any ಯಾರಾದರೂ ಏನೋ ಅಗ್ಯಕ್ಕೇನಾದರೂ ಬಂದರೆ ಬಿಫೋರ್ ಅವ್ರು ಮಾಡೋದಕ್ಕಿಂತ ಮುಂಚೆ ಆ ನಂಬರ್, ಎಮರ್ಜೆನ್ಸಿ ನಂಬರ್ಗೆ ಕಾಲ್ ಮಾಡಿದ್ರೆ ನಮ್ಮ ಯಾರಾದರೂ ಒಬ್ಬರು ಕ್ಯಾಂಡಿಡೇಟ್ ಬಂದು ಇಲ್ಲಿ ನಿಂತ್ಕೊತಾರೆ.
ಹ್ಞೂ ಹ್ಞೂ
ಸೊ ಅದು ಎಷ್ಟು ಅಡಿಲಿದೆ, ಡೆಪ್ತಲ್ಲಿದೆ ಅನ್ನೋದನ್ನು ಅವ್ರು ಹೇಳ್ಕೊಡ್ತಾರೆ. ಸೊ ಅದ್ರ ಪ್ರಕಾರ ಅವರು ಏನೋ ಟ್ರೆಂಚ್ ಮಾಡಿ ಮಾಡ್ಕೊಂಡು ಹೋಗ್ಬೋದು. ಇನ್ ಕೇಸ್ ಎಮರ್ಜೆನ್ಸಿ ಏನಾದರೂ ಡ್ಯಾಮೇಜ್ ಆಯಿತು ಅಂತ ಅಂದ ತಕ್ಷಣಲ್ಲೂ ಕಂಟ್ರೋಲ್ ವಾಲ್ ಇರುತ್ತೆ, ಅದನ್ನ ಆಫ್ ಮಾಡ್ಕೊಂಡ್ರೆ ಸೊ ಇಮಿಡಿಯೇಟ್ ಬಂದು ನಮ್ಗೊಂದು 10 ಮಿನಿಟ್ಸಲ್ಲಿ ಅದು ಜಾಯಿಂಟ್ ಮಾಡಿ ಕ್ಲಿಯರ್ ಮಾಡಿಕೊಡ್ತೀವಿ.
ಹ್ಞೂ ಟೌನಲ್ಲಿ ಆಫೀಸ್ ಎಲ್ಲಿರುತ್ತೆ ನಿಮ್ಮದು?
ಟೌನಲ್ಲಿ ಆಫೀಸು ನಮ್ಮದು ರಾಮನಗರ ಮೇಯ್ನ್ ಇರೋದು, ಬಿಡದಿಲ್ಲಿ ಮೇಯ್ನ್ ಆಫೀಸ್ ಇರೋದು.
ಹ್ಞೂ ಓಕೆ. ಗೇಲ್ ಕಂಪ್ನಿ ತಾನೇ ಇದು?
ಗೈಲಿಂದ ಟೆಂಡರ್ ಆಗಿರುತ್ತೆ. ಗೈಲ್ ಅಂದರೆ MNGL.
ಓಕೆ, ಗೊತ್ತು. ಓಕೆ.
ಹಾಂ,
ಆಮೇಲೆ ನೀವು ಇಲ್ಲಿ ಟೌನಲ್ಲಿ ಆಫೀಸ್ ಎಲ್ಲಿರುತ್ತೆ?
ಆಫೀಸು ಇಲ್ಲೊಂದು
ಫೈನಲೈಸ್ ಆಗಿಲ್ಲ ಅಂತ.
ಇನ್ನೂ ಮಾಡಿಲ್ಲ ಅಲ್ಲ, ಒಂದು ಆಫೀಸ್ ಮಾಡಬೇಕಲ್ವಾ?
ಇಲ್ಲಿ. ಹಾಂ, ಎಲ್ಲ ಮಾಡ್ತೀವಿ ಸರ್. ಒನ್ಸ್ ಪ್ರಾಜೆಕ್ಟ್ ಸ್ಟಾರ್ಟ್ ಅಂದಮೇಲೆ ಮಾಡ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.